ಡಿ ಸಿಎಂ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಿನ ಸದಾಶಿವನಗರ ನಿವಾಸದ ಬಳಿ ಮಾಧ್ಯಮಗಳಿಗೆ ಮಂಗಳವಾರ ನೀಡಿದ ಪ್ರತಿಕ್ರಿಯೆ ಅವೆಲ್ಲ ಸುಳ್ಳು ಎಲ್ಲ ಎಲೆಕ್ಷನ್ ಟೈಮಲ್ಲಿ ಸುಮ್ಮನೆ ಹೊಸಕ್ಕೆ ಪ್ರಚಾರ ಮಾಡ್ತಾ ಇದಾರೆ ಯಾವ ಪ್ರಸ್ತಾವನೆ ಇಲ್ಲ ನಾವ್ ಹಿಂದೆ ಶೆಡ್ಯೂಲ್ ಕ್ಯಾಸ್ಟ್ ಅವ್ರಿಗೆ ಮಾತ್ರ ಒಂದು ವಿಚಾರ ಇತ್ತು ಈಗ ಅವೆಲ್ಲ ಕಂಪ್ಲೀಟ್ ಯಾವ ಮೈನಾರಿಟೀಸ್ಗೂ ಇಲ್ಲ ಮುಸ್ಲಿಮ್ಸ್ಗೂ ಇಲ್ಲ ಯಾವುದೂ ಚರ್ಚೆ ಆಗಿಲ್ಲ ಎಲೆಕ್ಷನ್ ಟೈಮಲ್ಲಿ ಒಂದಕ್ಕೆ ಒಂದಕ್ಕೆರಡನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಎಲ್ಲ ಬಿ ಜೆ ಪಿ ಕ್ರಿಯೇಟ್ ಮಾಡ್ತಾಯಿದ್ದಾರೆ ಆಮ್ ಅಥಾರಿಟಿಯಿಂದ ಹೇಳ್ತಾ ಇದ್ದೀನಿ ನಾನು ಯಾವುದೂ ಇಲ್ಲ ಎಲೆಕ್ಷನ್ ಸೋಲ್ತೀವಿ ಅಂತ ಅದೇನೋ ಬಟ್ಟಲೆ ಬಟ್ಲು ಬೆಳ್ಳಿ ಬಟ್ಲು ತಟ್ಟೆ ಮಂಜುನಾಥ ಸ್ವಾಮಿ ದೇವಸ್ಥಾನ ಅರ್ಶನ ಕುಂಕುಮ ದುಡ್ಡು ಹಂಚ್ಕೊಂಡು ಎಲೆಕ್ಷನ್ ಮಾಡ್ತಾಯಿದ್ದಾರೆ ಹೊರ್ತು ಹಾಂ ಸೋಲ್ತೀವಿ ಅಂತ ಏನನ್ನಬೇಕು ಬರೀ ಸುಳ್ಳನ್ನು ಹೇಳ್ತಾ ಹೇಳ್ತಾಯಿದ್ದಾರೆ ಅವ್ರು ಮಾತಾಡೋದೆಲ್ಲ ಬರೀ ಸುಳ್ಳೆ ನೋಡಿರಿ ಕುಮಾರಸ್ವಾಮಿದು ಅವ್ರದ್ದು ಪರ್ಸ್ನಲ್ ಇದು ಅವರಿಬ್ರು ಗಳಸ್ಯ ಕಂಠಸ್ಯ ಇವ್ರದ್ದು ಒಳಗಡೆ ಏನು ಚಡ್ಡಿ ಏನಿದೆ ಅಂತ ನಾನು ನೋಡಿದೀನಿ ಅಂತ ಜಮೀನು ಹೇಳ್ತಾನೆ ಏನು ಅಂತ ನೋಡಿದೀನಿ ಅವ್ರು ಹೇಳ್ತಾನೆ ಅವ್ರವ್ರದ್ದು ವಿಚಾರ ಏನು ಕುಮಾರಸ್ವಾಮಿ ಏನೋ ನಿಮ್ಮ ಹತ್ರ ಮಾತಾಡಿದ್ದಾರಾ ಈ ವಿಚಾರ ಕುಮಾರಸ್ವಾಮಿ ಮಾತಾಡೋ ಕೇಳಿ ನನ್ನ ಕರಿಯ ಅಂತ ಕರೆದ ಅಂತ ಮಾತಾಡೋ ಕೇಳಿ ಇಲ್ಲ ಇದು ರೇಸಿಸ್ಟಾಗಿ ಹೇಳ್ದ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡಕ್ಕೆ ಕೇಳಿ ಡಿಫೆಂಡ್ ಅಲ್ಲ ಇದು ಅವ್ರವ್ರ ವಿಚಾರ ನಾವು ಇಂಟರ್ಫಿಯರ್ ಆಗಕ್ಕೆ ಸರಿ ಇಲ್ಲ ಬಿ ಜೆ ಬಿಜೆಪಿ ಅವರು ಬಿ ಜೆ ಅವರು ಅದನ್ನ ರಾಜಕಾರಣ ಮಾಡಕ್ ಕೊಟ್ಟವ್ರೆ ಏನೆಲ್ಲ ಟ್ವೀಟ್ ಮೌಂಟ್ ಎಲ್ಲ ಮಾಡೋವ್ರೆ ಅದ್ಯಾವುದು ಲೆಕ್ಕಕ್ಕೆ ಬರೋದಿಲ್ಲ ಅವ್ರವ್ರ ಸ್ವಂತ ವಿಚಾರ ಇವ್ರವ್ ಡ್ರೈವರ್ ಕೆಲಸ ಮಾಡಿದ್ರು ಡ್ರೈವರ್ ಓನರ್ ಕೆಲಸ ಮಾಡಿದ್ನೋ ಅದೆಲ್ಲ ಅವ್ರು ಬಿಟ್ಟಿದಂಥ ವಿಚಾರ ಅವ್ರವ್ರದ್ದು ಏನ ರೀ ಪರ್ಸನಲ್ ಇರ್ತದೆ ಗಳಸಿಯ ಗಂಟಸ್ಯ ನಾನು ಕೆಲವ್ರನ್ನ ನಮ್ಮ ಹುಡುಗರು ಬಾರೋ ಅಂತ ಇರ್ತೀನಿ ನಾನು ನಾನು ಹೇಳ್ತಾ ಇದ್ದೀನಿ ಈಗ ಕೆಲವ್ರಿಗೆಲ್ಲ ನಾನು ಸಾಬ್ರಿ ಅಂತ ಕರಿತೀನಿ ನಮ್ಮ ಹುಡುಗರುಗಳಿಗೆ ನಮ್ಮ ಹಳ್ಳಿಗಳಲ್ಲಿ ನಮ್ಮ ಹುಡುಗರು ಸಾಬ್ರಿ ಅಂತ ಕರಿತೀವಿ ಏ ಗೌಡ ಬಾರೋ ಇಲ್ಲಿ ಏನಂತೀನಿ ಏನ ಕೆಲವರು ಪ್ರೀತಿಯಿಂದ ಕೆಲವ್ರು ಕರೀತಾರಪ್ಪ ಎಲ್ಲರ ಮೇಲೂ ಪ್ರೀತಿ ತೋರ್ಸಕ್ ಆಗ್ತದಾ ಸೊ ಕುಮಾರಸ್ವಾಮಿ ಮೇಲೆ ಅವನ್ ಬಹಳ ಪ್ರೀತಿ ಅವನು ಕುಳ್ಳ ಕರೆದ ಅಂತ ಕರೀತಾರೆ ಅಂತ ಹೇಳ್ತಾರೆ ಯಾವ ಚನ್ನಪಟ್ಟಣದಲ್ಲೂ ಇಲ್ಲ ಎಲ್ಲೂ ಎಫೆಕ್ಟ್ ಇಲ್ಲ ರಾಜಕಾರಣ ಮಾಡಬೇಕು ಸೋಲ್ತೀನಿ ಅನ್ನೋದಕ್ಕೆ ಎಲ್ಲ ಟ್ವೀಟ್ ಪಟ್ಟು ಮಾಡ್ಕೊಳ್ತಾರೆ ಟ್ವೀಟ್ ಅಲ್ಲ ಬಣ್ಣ ಹೊಡ್ಕೊಳ್ಳಿ ಅವರೇ ಇನ್ನೊಂದು ರಾತ್ರಿ ನೋಡಿ ನಾನು ಬಂಡೀಪುರ್ಗೆ ಅಲ್ಲಿ ಹೋಗಿ ನಮ್ಮ ಪ್ರತಿನಿಧಿಗಳು ನನ್ನ ಹತ್ರ ಮಾತಾಡಿದ್ದಾರೆ ನಾವು ಎರಡು ಸರ್ಕಾರಗಳನ್ನು ಕರೆಸಿ ಕೂತ್ಕೊಂಡು ಮಾತುಕತೆ ಮಾಡಿ ಇಬ್ಬರಿಗೂ ಅನುಕೂಲ ಯಾವ ರೀತಿ ಆಗ್ತದೆ ರಾಜ್ಯದ ಹಿತನೂ ಕಾಪಾಡಿಕೊಂಡು ಜನರ ಹಿತನೂ ಕಾಪಾಡಿಕೊಂಡು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದೀವಿ